ಹಾಯ್, ನಮಸ್ತೆ ಕರ್ನಾಟಕ. ನೀವು ಯಾರೆಲ್ಲ ಕಬ್ಬಾಳದುರ್ಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಆಂಜನೇಯ ಸ್ವಾಮಿಯವ್ರ ಬಗ್ಗೆ ತಿಳಿದುಕೊಳ್ಳೋಣ.
ಆಂಜನೇಯ ಸ್ವಾಮಿ ಕಿಷ್ಕಿಂಧೆಯ ಸುಗ್ರೀವನ ಸೇನಾಪತಿ ಮತ್ತು ಹನುಮಾನ್ ಎಂದು ಪ್ರಸಿದ್ಧನಾಗಿದ್ದನು. ರಾಮಾಯಣ ಮಹಾಕಾವ್ಯದ ಪ್ರಮುಖ ಪಾತ್ರದಲ್ಲಿ ಒಬ್ಬನಾಗಿದ್ದಾನೆ. ಆಂಜನೇಯ ಸ್ವಾಮಿಯು ಭಗವಂತ ರಾಮನ ಭಕ್ತನಾಗಿ ಶಕ್ತಿ, ಧೈರ್ಯ, ಭಕ್ತಿ ಮತ್ತು ವಿವೇಕದ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಹನುಮನ ಜನ್ಮ ಮತ್ತು ಕುಲ ಬಗ್ಗೆ ತಿಳಿದುಕೊಳ್ಳೋಣ. ಹನುಮಂತನ ತಾಯಿ ಹೆಸರನ್ನು ಅಂಜನಾ ಮತ್ತು ತಂದೆ ಹೆಸರನ್ನು ಕೇಸರಿ ಎಂದು ಕರೆಯಲಾಗುತ್ತದೆ. ಅವರ ಜನ್ಮವು ದೇವಲೋಕದಿಂದ ಅಯೋಗ್ಯ ಎಂದು ಪರಿಗಣಿಸಲಾಗಿದೆ. ಅನುವಾದಿಗಳ ಪ್ರಕಾರ ವಾಯುದೇವನ ಆಶೀರ್ವಾದದಿಂದ ಹನುಮಂತನ ಜನ್ಮ ಸಂಭವಿಸಿತು. ಆಂಜನೇಯ ಸ್ವಾಮಿಯವರ ಶಕ್ತಿ ಮತ್ತು ತಪಸ್ಸಿನ ಬಗ್ಗೆ ತಿಳಿದುಕೊಳ್ಳೋಣ. ಹನುಮಂತನಿಗೆ ಅಸಾಮಾನ್ಯ ಶಕ್ತಿ, ಜ್ಞಾನ ಮತ್ತು ವಿದ್ವತ್ತಿನೊಂದಿಗೆ ಹಿಂದೂ ಧರ್ಮದ ಪುರಾಣಗಳಲ್ಲಿ ಅತ್ಯಂತ ಪವಿತ್ರ ವ್ಯಕ್ತಿಯೊಂದಿಗೆ ವಿವರಿಸಲಾಗಿದೆ. ಬಾಲ್ಯದಲ್ಲಿ ಹನುಮಂತನು ಸೂರ್ಯನನ್ನು ಮಧುರ ಫಲ ಎಂದು ಭಾವಿಸಿ ಅದನ್ನು ತಿನ್ನಲು ಪ್ರಯತ್ನಿಸಿದನು. ಇದರಿಂದಾಗಿ ಸೂರ್ಯ ಮತ್ತು ಇಂದ್ರನಿಂದ ಕೇವಲ ಶಾಪಗಳು ಹನುಮಂತನ ಜೀವನದಲ್ಲಿ ಪ್ರಭಾವ ಬೀರಿದವು. ಆದರೆ ಇವನು ತಪಸ್ಸಿನಿಂದ ಅವುಗಳನ್ನು ತೀರ್ಪಿಸಿದನು. ರಾಮಾಯಣದಲ್ಲಿ ಪಾತ್ರ: ಸುಗ್ರೀವನ ಮಿತ್ರ, ರಾಮ ಮತ್ತು ಲಕ್ಷ್ಮಣ ಅವರನ್ನು ಸಹಾಯ ಮಾಡಿದ ಮತ್ತು ಸುಗ್ರೀವನಿಗೆ ರಾಜಪದವನ್ನು ಪಡೆಯುವಲ್ಲಿ ನೆರವಾಗಿದ್ದನು. ಸೀತೆಯನ್ನು ಹುಡುಕುವುದು: ಹನುಮಂತನು ರಾಮನ ಭಜನೆ ಮತ್ತು ಆಜ್ಞೆಯಡಿ ದೇವಿ ಸೀತೆಯನ್ನು ಹುಡುಕುವ ಮಹತ್ತರ ಕಾರ್ಯವನ್ನು ನಿರ್ವಹಿಸಿದನು. ಲಂಕಾ ದಹನ: ರಾವಣನ ಅರಮನೆಗೆ ಪ್ರವೇಶಿಸಿ ಸೀತೆಯನ್ನು ಸುಸ್ಥಿತಿಯನ್ನು ದೃಢಪಡಿಸಿ ರಾವಣನಿಗೆ ತಮ್ಮ ಶಕ್ತಿಯನ್ನು ತೋರಿಸಲು ಲಂಕೆಯನ್ನು ದಹಿಸಿದನು. ರಾಮನಿಗೆ ಸಹಾಯ: ರಾಮನಿಗೆ ಮತ್ತು ಅವರ ಸೇನೆಗೆ ಲಂಕಾ ಯುದ್ಧದಲ್ಲಿ ಮಹತ್ತಿನ ಸಹಾಯವನ್ನು ಮಾಡಿದನು. ಶಕ್ತಿಯ ಸಂಕೇತ: ಹನುಮಂತನು ಅಜೇಯ ಶಕ್ತಿಯ ಸಂಕೇತ. ಸಂಜೀವಿನಿ ಪರ್ವತ ತಂದು ಲಕ್ಷ್ಮಣನ ಜೀವವನ್ನು ಉಳಿಸಿದ ಪ್ರಸಂಗ ಹನುಮಂತನ ಶಕ್ತಿಯ ಮಹತ್ವವನ್ನು ತೋರಿಸುತ್ತದೆ. ಭಕ್ತಿ: ರಾಮನ ಮತ್ತು ಸೀತೆಯಾದ ದೇವಿಯ ಆದರ್ಶ ಭಕ್ತನಾಗಿ ಹನುಮಂತನು ಭಕ್ತರ ಪ್ರೀತಿಯ ಆಧಾರವಾಗಿದೆ.
ವಾಸ್ತವಿಕತೆ: ಹನುಮಂತನು ಭಕ್ತಿಗೆ, ಧೈರ್ಯಕ್ಕೆ, ಧಾರ್ಮಿಕತೆ ಮತ್ತು ನಿರ್ಲಿಪ್ತ ಸಂಕೇತ. ಹಿಂದೂ ಧರ್ಮದ ಅನೇಕ ಪುರಾಣಗಳಲ್ಲಿ ಆಂಜನೇಯ ಸ್ವಾಮಿಯನ್ನು ಶ್ರದ್ಧೆ ಮತ್ತು ಶಕ್ತಿ ದೈವವಾಗಿ ಬಿಂಬಿಸಲಾಗಿದೆ. ಹನುಮಾನ್ ಚರಿತ್ರೆಯನ್ನು ಅಧ್ಯಯನ ಮಾಡುವುದು ಶ್ರದ್ಧೆ, ಶಕ್ತಿ ಮತ್ತು ಧೈರ್ಯದ ಅರ್ಥವನ್ನು ಗ್ರಹಿಸಲು ಮತ್ತು ನಮ್ಮ ಜೀವನದಲ್ಲಿ ಪ್ರಜ್ಞೆಯ ಬೆಳವಣಿಗೆಗೆ ನೆರವಾಗುತ್ತದೆ. ಈ ಸ ಈ ಸಂದೇಹ ನಿಮಗೆ ಇಷ್ಟವಾದರೆ ಪ್ಲೀಸ್ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Yeah.